ಮಾದಪ್ಪೊಯ್ತಾರೆ ಮಾದಪ್ಪೊಯ್ತಾರೆ ಮೂಡಾಲ ಸೀಮೆಗೆ, ಮಳೆ ಬಂದರಲ್ಲಿ ತಳಿಗ್ಯಾನೋ, ಮಳೆ ಬಂದರಲ್ಲಿ ತಳಿಗ್ಯಾನೋ ಮಾದಪ್ಪ, ಎಳೆಯ ಒಂಬಾಳೆ ಸುಳಿಯಲ್ಲಿ. ಓಣಿಲು ತ್ರಾಣಿ ಓಣಿಲು ತ್ರಾಣಿ ಹೋಗೋರ ಕಣ್ಣಾಣೆ, ಹನ್ನೆರಡು ಕಾಲು ಬಿದಿರೇಣಿ, ಹನ್ನೆರಡು ಕಾಲು ಬಿದಿರೇಣಿ ಮಾದಪ್ಪ, ನಿಮ್ಮ ತೇರಿಗೆ ಕಾಲು ನೂಲೇಣಿ. ಯಾಕಪ್ಪ ಮಾದೇವ ಮುಖವೆಲ್ಲ ಸಪ್ಪಾಗೆ, ನೋಡಿದವರೆಲ್ಲ ನಗುತ್ತಾರೆ, ನೋಡಿದವರೆಲ್ಲ ನಗುತ್ತಾರೆ ಮಾದಪ್ಪ, ನಿಮ್ಮ ಕಾಲಿಗೆ ಬಿದ್ದೇವು ಕಲಿಯಾದೋ. ಮಾದೇವನ ಕಂಡ ಮಾದೇವನ ಕಂಡ ಮಾಳೆಲ್ಲ ಉದ್ದಂಡ, ಏಳು ಬೆಟ್ಟದಲ್ಲಿ ನೆಲೆಗೊಂಡ, ಏಳು ಬೆಟ್ಟದಲ್ಲಿ ನೆಲೆಗೊಂಡ ಮಾಯ್ಕಾರ್ ಮಾದಪ್ಪ, ನಿಮ್ಮ ಮಾಯ ಮಾನ್ಯಾರ್ಗೆ ತಿಳಿಯಾದೋ. ಗೇ ಮಾದಪ್ಪ, ಗೇ ಮಾದೇವ, ಗೇ ಮಾದಪ್ಪ.